ಎಲ್ರಿಗೂ ನಮಸ್ಕಾರ. ರಾಜ್ಯದಲ್ಲಿ ಅನರ್ಹ ಪಡಿತರ ಚೀಟಿ ರದ್ದು ಬಗ್ಗೆ ಸಿಎಂ ಮಹತ್ವದ ಸಂದೇಶ ಕೊಟ್ಟಿದ್ದಾರೆ. ಏನಂದ್ರೆ, ರಾಜ್ಯದಲ್ಲಿ ನಕಲಿ ದಾಖಲೆ ಸೃಷ್ಟಿಸಿ ಪಡೆದಂತಹ ಬಿಪಿಎಲ್ ಕಾರ್ಡ್ಗಳನ್ನ ರದ್ದುಪಡಿಸಿ ಎಪಿಎಲ್ಗೆ ವರ್ಗಾಯಿಸುವ ಕಾರ್ಯ ನಡೀತಾನೆ ಇದೆ. ಈ ನಡುವೆ ಇದೀಗ ಅನರ್ಹರ ಪಟ್ಟಿ ಚೀಟಿ ರದ್ದು ಬಗ್ಗೆ ಸಿಎಂ siddaramaiah ಅವರು ಮಹತ್ವದ ಮಾಹಿತಿಯನ್ನು ನೀಡಿದ್ದಾರೆ. ಏನಂದ್ರೆ, ಹಾಗಾದ್ರೆ ಅವರು ಏನ್ ಹೇಳಿದ್ದಾರೆ ಅನ್ನೋ ಸಂಪೂರ್ಣ ಮಾಹಿತಿ ನಾನಿಲ್ಲಿ ಹೇಳ್ತೀನಿ. ಸೊ ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಮಾನ್ಯವಾಗಿ ಬಿಪಿಎಲ್ ಪಡಿತರ ಚೀಟಿಯನ್ನು ಒಂದು ನಿಮ್ಗೆ ಗೊತ್ತಿರೋ ಹಾಗೆ ಬಡತನ ರೇಖೆಗಿಂತ ಕೆಲವರಿಗೆ ಕೊಡ್ತಾರೆ. ಆದ್ರೆ ಇದನ್ನು ಅನರ್ಹರು ಅಂದ್ರೆ ಶ್ರೀಮಂತರು ಕೂಡ ಪಡೆದುಕೊಂಡು ಬಡವರಿಗೆ ಸಿಗಬೇಕಾದ ಅನ್ನ ಸೌಲಭ್ಯಗಳನ್ನ ಕಿತ್ಕೊಳ್ತಿದ್ರು. ಇದಕ್ಕೆಲ್ಲ ಕಡಿವಾಣ ಹಾಕುವ ಕೆಲಸವನ್ನು ರಾಜ್ಯ ಸರ್ಕಾರ ಮುಂದುವರಿಸ್ತಾ ಬಂದಿದೆ. ಈ ನಡುವೆ ಅನರ್ಹ ಪಡಿತರ ಚೀಟಿ ರದ್ದಿನ ಬಗ್ಗೆ ಸಿಎಂ siddaramaiah ಅವರು ಮಹತ್ವದ ಮಾಹಿತಿಯನ್ನು ಹೇಳ್ತಾರೆ. ಏನಂದ್ರೆ, ಸೋಮವಾರ ಅಂದ್ರೆ ನವೆಂಬರ್ ಹತ್ತು ಮೈಸೂರಿನಲ್ಲಿ ನಡೆದ ಕೆಡಿಪಿ ಸಭೆಯಲ್ಲಿ ಮಾತನಾಡಿದ ಮುಖ್ಯಮಂತ್ರಿ siddaramaiah ಅವರು, ಅನರ್ಹ ಪಡಿತರ ಚೀಟಿಗಳನ್ನು ಗುರುತಿಸುವುದು ಮತ್ತು ಅವುಗಳನ್ನು ರದ್ದು ಮಾಡಲು ಕ್ರಮವನ್ನು ಕೈಗೊಳ್ಳಲಾಗುವುದು ಎಂದು ಕೂಡ ಅವರು ಹೇಳ್ತಾರೆ. ಇದರಿಂದ ಕಳ್ಳಾಟದ ಮೂಲಕ ಪಡಿತರ ಪಡೆಯುವವರಿಗೆ ಒಂದು ದೊಡ್ಡ ಸಂಕಷ್ಟ ಎದುರಂತಾಗಿದೆ. ಹಾಗೆ ಮುಂದುವರೆದು ಮಾತನಾಡಿದ ಅವರು, ಬಾಕಿ ಇರುವ ಯೋಜನೆಗಳನ್ನ ಅಂದ್ರೆ ಆದ್ಯತೆ ಮೇರೆಗೆ ಪೂರ್ಣಗೊಳಿಸಲು ಕ್ರಮ ಒಂದು ತಗೊಳ್ಳೋಕೆ ಹೇಳ್ತೀನಿ. ಹಾಗೆ ಎಲ್ಲಾ ಯೋಜನೆಗಳ ಕಾರ್ಯಾದೇಶವನ್ನು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರ ಒಂದು ಅಂತ್ಯದೊಳಗೆ ನೀಡತಕ್ಕದ್ದು. ಆ ಇನ್ನು ರಸ್ತೆ ಗುಂಡಿಗಳಿದ್ದರೆ ಅವುಗಳನ್ನ ಗುರುತಿಸಿ ದುರಸ್ತಿ ಮಾಡಲು ತಕ್ಷಣವೇ ಕ್ರಮ ವಹಿಸಬೇಕು ಅಂತ ಕೂಡ ಅಧಿಕಾರಿಗಳಿಗೆ, ಅಂದ್ರೆ ಮೈಸೂರಿನ ಸಂಬಂಧ ಅಲ್ಲಿ ಆ ನಗರಗಳಿಗೆ ಸಂಬಂಧಪಟ್ಟಂಗೆ ಹೇಳ್ತಾರೆ. ಹಾಗೆ ಮೈಸೂರಿನ ನಗರದಲ್ಲಿ ವೈಟ್ ವೈಟ್ ಟಾಪಿಂಗ್ ಆ ಕಾಮಗಾರಿನ ತಕ್ಷಣವೇ ಪ್ರಾರಂಭಿಸಲು ಕ್ರಮ ವಹಿಸಬೇಕು ಅಂತ ತಿಳಿಸ್ತಾರೆ. ಸೊ ಒಟ್ಟಾರೆ Ration Card ನ ರದ್ದು ಮಾಡ್ತಿರೋ ಒಂದು ಒಂದು ಏನ್ ನ್ಯೂಸ್ ಇದೆ ಅದು ಕೂಡ ಸಿಎಂ ಗಮನದಲ್ಲಿ ಇದೆ. ಸೊ ಆ ಒಂದು ಸರ್ಕಾರದ ಮೇಲಾದೇಶದ ಮೇರೆಗೆನೆ ಅಧಿಕಾರಿಗಳು ಈ ಒಂದು ಯಾರು ಅನರ್ಹ ಪಡಿತರ ಚೀಟಿ ಹೊಂದಿದ್ದಾರೆ ಅಂದ್ರೆ ಬಿಪಿಎಲ್ ಪಡಿತರ ಕಾರ್ಡ್ಗಳನ್ನ ಬಿಪಿಎಲ್ ಕಾರ್ಡ್ಗಳನ್ನ ಯಾರು ಹೊಂದಿದ್ದಾರೆ ಅವ್ರನ್ನ ಎ ಪಿ ಎಲ್ಗೆ ವರ್ಗಾವಣೆ ಮಾಡ್ತಿದ್ದಾರೆ ಅಧಿಕಾರಿಗಳು. ಸೊ ಅದು ಮೇಲೆ ಸರ್ಕಾರದ ಆದೇಶದಂತೆ, ಓಕೆನಾ. ಸೊ ಒಟ್ಟಾರೆ ಕಾಂಗ್ರೆಸ್ ಸರ್ಕಾರ ಬಂದು ಫ್ರೀ ಯೋಜನೆಗಳನ್ನ ಕೊಟ್ಟಿದ್ದಾರೆ. ಹಾಗೆ ಈ ರೀತಿ ಕ್ಯಾನ್ಸಲ್ ಮಾಡ್ತಿರೋದು ಅಂದ್ರೆ ಬಿಪಿಎಲ್ ಕಾರ್ಡ್ನ ಕ್ಯಾನ್ಸಲ್ ಮಾಡ್ತಿರೋದು ಒಂದು ಜನಗಳ ಒಂದು ಕೋಪಕ್ಕೆ ಗುರಿಯಾಗಿದ್ದಾರೆ ಕಾಂಗ್ರೆಸ್ ಸರ್ಕಾರ. ಯಾಕಂದ್ರೆ ಯಾರನ್ನ ಕೇಳಿದ್ರು ನಮ್ ಕಾರ್ಡ್ ಕ್ಯಾನ್ಸಲ್ ಮಾಡಿದ್ದಾರೆ, ನಾವು ಓಟ್ ಹಾಕಿ ತಪ್ಪು ಮಾಡಿದ್ವಿ ಸರ್ಕಾರಕ್ಕೆ, ನಾವು ಇವ್ರಿಗೆ ಫ್ರೀ ಕೊಡಿ ಅಂತ ಹೇಳಿದ್ವಾ, ಈ ರೀತಿ ಒಂದು ಸ್ಟೇಟ್ಮೆಂಟ್ ನ ಕೊಡ್ತಾ ಇದ್ದಾರೆ, ಓಕೆನಾ. ಸೊ ಒಟ್ಟಾರೆ ಜನಕ್ಕೆ ಯಾವ ರೀತಿ ಸರ್ಕಾರ ಬೇಕು ಅಥವಾ ಯಾವ ರೀತಿ ಅನುಕೂಲ ಆಗ್ಬೇಕು ಅದಕ್ಕೆ ಆಪೋಸಿಟ್ ಆಗಿ ಮಾಡ್ತಾರೆ. ಬಟ್ ಸರ್ಕಾರ ಏನ್ ಹೇಳ್ತಿದೆ, ನಾವು ಅರ್ಹರಿಗೆ ಕೊಡ್ತಾ ಇದೀವಿ, ಯಾರೆಲ್ಲ ಒಂದು ಶ್ರೀಮಂತರು ಅಥವಾ ಅನರ್ಹರು ಈ ಚೀಟಿನ ಹೊಂದಿದ್ದಾರೆ ಸೊ ಅವರು ಈ ಬಿ ಪಿ ಎಲ್ ಕಾರ್ಡ್ ನ ನಾವು ಎ ಪಿ ಎಲ್ ಗೆ ಟ್ರಾನ್ಸ್ಫರ್ ಮಾಡ್ತಿದೀವಿ ಅಂತ ಸರ್ಕಾರ ಹೇಳ್ತಿದೆ, ಓಕೆನಾ. ಸೊ ಒಟ್ಟಾರೆ ಇಲ್ಲಿ ಜನಗಳ ಮತ್ತು ಸರ್ಕಾರದ ಮಧ್ಯೆ ಪೈ ಒಂದು ಹಗ್ಗಜಗ್ಗಾಟ ನಡೀತಾ ಇದೆ, ಓಕೆನಾ. ಇದು ಯಾವ ಮಟ್ಟಕ್ಕೆ ಹೋಗಿ ನಿಲ್ಲುತ್ತೆ ಅಂತ ನಾವು ನೋಡ್ಬೇಕಾಗತ್ತೆ. ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಮುಖಾಂತರ ತಿಳಿಸಿ. ಸೊ ಇದೇ ರೀತಿ ಒಂದು ಹೆಚ್ಚಿನ ಅಪ್ಡೇಟ್ಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.